ನಮಸ್ಕಾರ, Anu vahini Kannada tarot ಚಾನೆಲ್ಗೆ ನಿಮಗೆ ಸ್ವಾಗತ. ನಾನಿವತ್ತು ಮೀನರಾಶಿ ಪೈಸಸ್ ಈ ರಾಶಿಯಿಂದ ಹಿಡಿದು ಮೇಷರಾಶಿಯವರೆಗೂ ಈ ಒಂದು ಡಿಸೆಂಬರ್ ತಿಂಗಳ ಎನರ್ಜೀಸ್ನ ನಾನು ಚೆಕ್ ಮಾಡ್ತಾ ಇದ್ದೀನಿ. ಸೊ ಒಂದೊಂದೇ ರಾಶಿಯ ರೀಡಿಂಗ್ನ ನಾನು ಮಾಡ್ತೀನಿ. ಇವತ್ತು ನಾನು ಮಾಡ್ತಾ ಇರೋವಂಥದ್ದು ಪೈಸಸ್ ಮೀನರಾಶಿಯ ಒಂದು ರೀಡಿಂಗ್. ಸೊ ಇದು ಡಿಸೆಂಬರ್ ತಿಂಗಳಲ್ಲಿ ಹೇಗಿದೆ ಅನ್ನೋದನ್ನು ನಾನು ಒಂದು ಅಂದಾಜು ಪ್ರಕಾರ ಎನರ್ಜೀಸ್ ಹೇಗಿದೆ ಅನ್ನೋದನ್ನು ನಾನು ಚೆಕ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ಓಕೆ, ಸೊ ನಿಮಗೆ ಇದು ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಈಗ ಶುರು ಮಾಡೋಣ. ಹಾಗೆಯೇ ನೋಟಿಫಿಕೇಷನ್ ಬೆಲ್ನ ನೀವು ಕ್ಲಿಕ್ ಮಾಡಿದ್ರೆ ನಾನು ಹೊಸ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ಅದರ ಒಂದು ನೋಟಿಫಿಕೇಷನ್ ಬರುತ್ತೆ, ತಪ್ಪದೆ ಅದನ್ನು ಮಾಡಿ. ಓಕೆ, ಸೊ ಈಗ ಶುರು ಮಾಡೋಣ. ಸೊ ಏನಿಲ್ಲಿ ಮುಖ್ಯವಾಗಿ ನಾನು ನೋಡ್ತಾ ಇದ್ದೀನಿ ಅಂತ ಅಂದರೆ ಒಂದು ಚೇಂಜಸ್. ಓಕೆ, ಯಾವುದೋ ಒಂದು ಚೇಂಜ್ ಆಗತ್ತೆ ಡಿಸೆಂಬರ್ ತಿಂಗಳಲ್ಲಿ. ಕೆಲವೊಂದು ಚೇಂಜಸ್ ಒಳ್ಳೆ ಕಡೆಗೆ. ಓಕೆ, ಒಳ್ಳೆ ರೀತಿಯಾಗಿ ಕೆಲವೊಂದು ಚೇಂಜಸ್ಸು ಬರುತ್ತೆ. ಅದು ಈಗ ಒಂದು ಚಕ್ರ ತಿರುಗತ್ತೆ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಎಷ್ಟು ದಿನ ಒಂದು ರೀತಿಯಾಗಿ ಇದ್ದಂಥದ್ದು ಇನ್ನು ಮುಂದಕ್ಕೆ ಕೆಲವೊಂದು ಚೇಂಜಸ್ಸು. ಸಾರಿ, ಒಂದು ನಿಮಿಷ, ಎಕ್ಸ್ಕ್ಯೂಸ್ ಮೀ. ರೀಡಿಂಗ್ ಕೂತ್ಕೊಂಡಾಗ್ಲೇ ಕೆಮ್ಮು ಬರುತ್ತೆ, ಈ ಅಕ್ಷಿ ಬರುತ್ತೆ, ಅದೆಲ್ಲ ಆಗ್ತಾ ಇರತ್ತೆ. ಇಲ್ಲ ಅಂದರೆ ನಾರ್ಮಲ್ ಆಗಿರ್ತೀನಿ. ರೀಡಿಂಗ್ ಮಾಡಬೇಕಾದ್ರೆ ಏನಾದರೂ ಒಂದಿಲ್ಲ ಸೌಂಡ್ ಆಗುತ್ತೆ, ಯಾರಾದ್ರು ಪಟಾಕಿ ಹೊಡಿತಾರೆ, ಈ ಥರ ಆಗುತ್ತೆ. ಸಾರಿ. ಸೊ ಇವಾಗ ನಾನು ನೋಡ್ತಾ ಇರೋವಂಥದ್ದು ಈ ವೀಲ್ ಅಂತ ಅಂದರೆ ಒಂದು ಚಕ್ರ, ಅದು ತಿರುಗತ್ತೆ. ಓಕೆ, ಸೊ ಆ ರೀತಿಯಾಗಿ ಇಷ್ಟು ದಿನ ಒಂದು ರೀತಿಯಾಗಿ ನಿಮಗೆ ಯಾಕೆ ಈ ಥರ ಆಗ್ತಾ ಇದೆ ನನ್ನ ಲೈಫಲ್ಲಿ, ಏನೋ ಒಂದು ಚೇಂಜಸ್ಗೆ ನೀವು ಕಾಯ್ತಾ ಇದ್ದರೆ, ಓಕೆ, ತುಂಬ ದಿನದಿಂದ ಏನಿದು ಹಿಂಗಿದೆ, ಸ್ವಲ್ಪ ಚೇಂಜಸ್ ಬೇಕು ನನ್ನ ಲೈಫಲ್ಲೂ ಅಂತ ಏನಾದರೂ ನಿಮ್ಗೆ ಅನಿಸ್ತಾ ಇದ್ದರೆ ಅದನ್ನು ನೀವು ಡಿಸೆಂಬರ್ನಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದನ್ನು ನಾನಿಲ್ಲಿ ನೋಡ್ತೇನೆ. ಅಟ್ಲೀಸ್ಟು ಶುರು ಆಗತ್ತೆ, ಕಂಪ್ಲೀಟಾಗಿ ಚೇಂಜ್ ಆಗೋಗತ್ತೆ ಅಂತ ಅಲ್ಲ, ಏನೋ ಕೆಲವೊಂದು ಚೇಂಜಸ್ಸು ಆಗೋದನ್ನು ನಾನು ಕಾಣ್ತಾ ಇದ್ದೀನಿ. ಒಂದು ಮೊದಲನೇದಾಗಿ ತುಂಬ ನೀವು ಡಿಟರ್ಮೈಂಡ್ ಆಗಿ ಇರ್ತೀರ. ಡಿಟರ್ಮೈಂಡ್ ಅಂತ ಅಂದರೆ ಒಂದು ಏನಾದರೂ ಒಂದು ನಿರ್ಧಾರ, ನೀವು ಮನಸ್ಸಲ್ಲಿ ಏನೋ ಒಂದು ನಿರ್ಧಾರ ಮಾಡ್ಕೊಂಡಿದ್ದೀರಾ, ಅದಿಷ್ಟು ದಿನ ಹೀಗೆ ಹಾಗೆ ಹೀಗೆ ಹಾಗೆ ಅಂತ ಒಂದು ಅದಕ್ಕೆ ಒಂದು ಸ್ಟ್ಯಾಂಡ್ ತೊಗೊಂಡಿರಲಿಲ್ಲ. ಸ್ಟ್ಯಾಂಡ್ ತೊಗೊಂಡಿರಲಿಲ್ಲ ಅಂತ ಅಂದರೆ ಮಾಡೇ ಮಾಡ್ತೀನಿ, ಹೀಗೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಒಂದು ದಿಟ್ಟ ನಿಲುವು ಇರಲಿಲ್ಲ. ಓಕೆ, ಬಟ್ ಈ ತಿಂಗಳಲ್ಲಿ ನಾನು ನೋಡ್ತಾ ಇರೋವಂಥದ್ದು ನಿಮ್ಮ ಮನಸ್ಸಲ್ಲಿ ಅದೇನು ತಳಮಳ ಇದೆ, ಅದೇನೋ ಒಂದು ವಿಷಯಕ್ಕೆ ನೀವು ಏನು ಮಾಡಲಿ ಏನು ಮಾಡಲಿ ಅಂತ ನೀವು ಅಂದ್ಕೊಳ್ತಾ ಇದ್ದರೆ, ಈ ತಿಂಗಳಲ್ಲಿ ನಾನು ನೋಡ್ತಾ ಇರೋವಂಥದ್ದು ಒಂದು ಅದ್ರ ಬಗ್ಗೆ ಒಂದು ಡಿಸಿಷನ್ ತೊಗೊಳ್ತೀರಾ, ಒಂದು ದಿಟ್ಟ ನಿಲುವನ್ನು ನೀವು ತಗೊಳ್ತೀರಾ ಅಂತ ಹೇಳಿ. ಓಕೆ, ಅದೊಂದೇ ಅಲ್ಲ, ಇದು ಒಂದೊಂದು ಸಲ ಕೆಲವೊಂದು ಎಮೋಷನಲ್ ಆಗಿ ಕೂಡ ಇರ್ಬೋದು ಈ ಡಿಸಿಷನ್. ಆದ್ರೂ ಕೂಡ ನಿಮ್ಗನ್ಸತ್ತೆ ಇದು ಕೆಲವೊಂದು ನಾ ಇಲ್ಲಿ ನೋಡ್ತಾ ಇರೋವಂಥದ್ದು ನಿಮ್ಗನ್ಸೋದು, ನಾನು ಮುಂದಕ್ಕೆ ಹೋಗಬೇಕಾದ್ರೆ, ನಾನೇನಾದರೂ ನನ್ನ ಲೈಫಲ್ಲಿ ಬದಲಾಯಿಸ್ಕೊಳ್ಬೇಕಾದ್ರೆ ಕೆಲವೊಂದು ಚೇಂಜಸ್ನ ನಾನು ಮಾಡ್ಕೊಳ್ಬೇಕು, ಕೆಲವೊಂದು ಏನೋ ಒಂದು ಹ್ಯಾಬಿಟ್ಸ್ ಇರ್ಬೋದು, ಅಥವಾ ಕೆಲವೊಂದು ಏನೋ ಒಂದು ನೀವು ಮಾಡ್ತಾ ಇರೋವಂಥದ್ದನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು, ಅಥವಾ ಅದರಲ್ಲಿ ಚೇಂಜಸ್ ತರಬೇಕು. ಕೆಲವೊಬ್ಬರ ಜೊತೆ ಒಂದು ಸಂಪರ್ಕವನ್ನು ನೀವು ಕಡಿಬಹುದು, ಕೆಲವೊಬ್ಬರ ಜೊತೆ ನೀವು ಸಂಪರ್ಕವನ್ನು ಬೆಳೆಸಬಹುದು, ಕಡಿಯಬಹುದು. ಸೊ ಆ ರೀತಿಯಾಗಿ. ಓಕೆ, ಸೊ ಅದರ ಬಗ್ಗೆ ನೀವು ನಿಮ್ಮ ಯೋಚನೆ ಮಾಡಿ ಕೆಲವೊಂದು ಒಂದು ಸ್ಟ್ಯಾಂಡನ್ನ ತಗೊಳ್ತೀರಾ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಲಾಸ್ಟ್ ಮಂತು ಅಂದರೆ ಈ ತಿಂಗಳು, ಈ ನವೆಂಬರ್ ತಿಂಗಳವರೆಗೂ ನಾನು ನೋಡ್ತಾ ಇರೋವಂಥದ್ದು ಯಾವುದೋ ಒಂದಕ್ಕೆ ನೀವು ಕಾಯ್ತಾನೇ ಇದ್ದೀರಾ. ಓಕೆ, ಏನೋ ಒಂದು ವಿಷಯಕ್ಕೆ ತುಂಬ ದಿನದಿಂದ ಅದೇನು ಬೆಳವಣಿಗೆ ಆಗ್ತಾ ಇಲ್ಲ. ಓಕೆ, ಏನು ಬೆಳವಣಿಗೆ ಆಗ್ತಾ ಇಲ್ಲ, ನೀವು ಕಾಯ್ತಾ ಇದ್ದೀರಾ. ಮತ್ತು ಇದರಿಂದ ನಿಮಗೆ ಒಂದು ರೀತಿಯಾಗಿ ಬೇಜಾರು ಕೂಡ ಇದೆ. ಓಕೆ, ತುಂಬ ಬೇಜಾರಿದೆ, ನೀವು ಅಂದ್ಕೊಂಡಂಗೆ ಅದು ಆಗಲಿಲ್ಲ, ನೀವು ಅಂದ್ಕೊಂಡಂಗೆ ಅದು ರಿಸಲ್ಟ್ ಬರಲಿಲ್ಲ, ಮತ್ತು ಅದು ಬೆಳೀತಾನೂ ಇಲ್ಲ. ಇದು ನಾನಿವಾಗ ರೀಡಿಂಗ್ ಮಾಡ್ತಾ ಇರುವಂಥದ್ದು ಒಂದು ಜನರಲ್ ಆಗಿ ನೀವು ಈ ಎನರ್ಜೀಸ್ನ ತಗೊಳ್ಬೋದು. ಇಲ್ಲ ಅಂತಂದರೆ ಈ ಎನರ್ಜೀಸು ಸ್ಪೆಸಿಫಿಕ್ಕಾಗಿ ನೀವು ನಿಮ್ಮ ರಿಲೇಷನ್ಶಿಪ್ಸ್ ಇರುತ್ತಲ್ಲ, ಲವ್, ಅದು ಆ ಒಂದು ಸಿಚುಯೇಷನ್ಗೆ ಇದು ಅನ್ವಯ ಆಗುವಂಗಿದ್ದರೆ ಅದಕ್ಕೆ ಅದರ ಪ್ರಕಾರವಾಗಿ ನೀವು ಅಂದ್ಕೊಳ್ಬೋದು. ಮೂರನೇದು ನಿಮ್ಮ ಕೆಲಸದ ಬಗ್ಗೆ ಇದ್ದರೆ ಅದೇ ರೀತಿ ಅದರ ಅನ್ವಯವಾಗಿ ನೀವು ಇದನ್ನ ತಗೊಳ್ಬೋದು. ನಾಲ್ಕನೇದು ಫೈನಾನ್ಷಿಯಲ್ ಸಿಚುಯೇಷನ್. ಓಕೆ, ಸೊ ಈ ನಾಲ್ಕಿಗೂ ಕೂಡ ಈ ಒಂದು ಎನರ್ಜೀಸ್ ನಾನು ಏನು ಹೇಳ್ತಾ ಇದ್ದೀನಿ, ನಿಮ್ಗೆ ಹೇಗೆ ಅದು ನಿಮ್ಮ ಲೈಫಲ್ಲಿ ಏನು ನಡೀತಾ ಇದೆ ಅದ್ರ ಪ್ರಕಾರ ನೀವು ತಗೊಳ್ಳಿ. ಯಾಕೆಂದರೆ ನಾನು ಇದೇ ಇದೆ ಇದೆ ಅಂತ ನಾನು ಹೇಳೋಕ್ಕಾಗಲ್ಲ. ಇದರಲ್ಲಿ ಈ ಎನರ್ಜಿಸ್ ಯಾವುದಕ್ಕೆ ಸಂಬಂಧಪಡುತ್ತೆ ಆ ರೀತಿಯಾಗಿ ತಗೊಳ್ಳಿ ಅಂತ ಹೇಳ್ತೀನಿ. ಓಕೆ, ಸೊ ಇಲ್ಲಿ ನೋಡ್ತಾ ಇರೋವಂಥದ್ದು ಏನೋ ಒಂದು ವಿಷಯಕ್ಕೆ ನೀವು ತುಂಬ ಕಾಯ್ತಾ ಇದ್ದೀರಾ. ಕಾಯ್ತಾ ಇರೋದು ಒಂದು ಅಟ್ಲೀಸ್ಟು ಒಂದು ಸುಮಾರು ಒಂದು 7 ವರ್ಷ ಆಗಿರ್ಬೋದು, 7 ತಿಂಗಳಾಗಿರ್ಬೋದು. ಬಟ್ ಅದೇನು ಬೆಳವಣಿಗೆ ಆಗ್ತಾ ಇಲ್ಲ, ಏನು ಮುಂದುವರಿತಾ ಇಲ್ಲ, ಏನೂ ಆಗ್ತಾ ಇಲ್ಲ. ಓಕೆ, ಸೊ ನಾನಿಲ್ಲಿ ನೋಡ್ತಾ ಇರೋವಂಥದ್ದು ಅದರಿಂದ ಒಂದು ಮೆಸೇಜ್ ಬರುತ್ತೇನೋ ಅಂತ ನೀವು ವೆಯ್ಟ್ ಮಾಡ್ತಾ ಇರ್ಬೋದು, ಒಂದು ಮೇಲ್ ಬರುತ್ತೇನೋ, ನೀವು ಅಕಸ್ಮಾತ್ ಒಂದು ಕೆಲಸಕ್ಕೆ ಅಪ್ಲೈ ಮಾಡಿದರೆ ಅಲ್ಲಿಂದ ಒಂದು ಮೇಲ್ ಬರುತ್ತೇನೋ, ಮೇಲ್ ಮುಖಾಂತರ ಏನಾದರೂ ಸಂಪರ್ಕ ಮಾಡ್ತಾರೇನೋ ಅಂತ ಒಂದು ವೆಯ್ಟ್ ಮಾಡ್ತಾ ಇರ್ಬೋದು. ಆ ರೀತಿಯಾಗಿ ನಾನು ನೋಡ್ತಾ ಇದ್ದೀನಿ. ಇಲ್ಲ ಅಂತ ಅಂದರೆ ಯಾರನ್ನೂ ನೀವು ಒಂದು ಆನ್ಲೈನ್ ಅಂತ ಕೂಡ ಹೇಳ್ಬೋದು. ಇವಾಗೆಲ್ಲ ನೀವು ಸೋಷಿಯಲ್ ಮೀಡಿಯಾ ಗೊತ್ತಲ್ಲ, ವಾಟ್ಸಪ್, ಇನ್ಸ್ಟಾಗ್ರಾಮ್ ಅದೆಲ್ಲ ಸೋಷಿಯಲ್ ಮೀಡಿಯಾ. ಓಕೆ, ಫೇಸ್ಬುಕ್ ಅವೆಲ್ಲ ಇದೆಯಲ್ಲ. ಸೊ ಯಾರನ್ನೂ ನೀವು ಒಂದು ಫಾಲೋ ಮಾಡ್ತಾ ಇದ್ದೀರಾ, ಯಾರನ್ನೂ ನೀವು ಒಂದು ಅದು ಏನು ನಡೀತಾ ಇದೆ ಅವ್ರ ಲೈಫಲ್ಲಿ ಏನೋ ಒಂದು ಫಾಲೋ ಮಾಡ್ತಾ ಇದ್ದೀರಾ, ಅವರಿಂದ ಏನೋ ಒಂದು ಮೆಸೇಜ್ ಅಥವಾ ಏನೋ ಒಂದು ಸಂಪರ್ಕವನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಆ ರೀತಿಯಾಗಿ ಕಾಯೋದನ್ನು ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಯಾರನ್ನೂ ನೀವು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡ್ತಾ ಇರ್ಬೋದು, ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ತಾ ಇರ್ಬೋದು, ಅಥವಾ ಒಂದು ಈ ಯೂಟ್ಯೂಬ್ನಲ್ಲಿ ಫಾಲೋ ಮಾಡ್ತಾ ಇರ್ಬೋದು. ಸೊ ಆ ಒಂದು ಕಾತುರತೆಯನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಇದು ನವೆಂಬರ್ ತಿಂಗಳವರೆಗೆ ಇದು ನಡೀತಾ ಇರುವಂಥದ್ದು. ನಿಮಗೆ ಅನ್ನಿಸ್ತಾ ಇರೋದು ಇದು ಎಲ್ಲಿನೂ ಹೋಗ್ತಾ ಇಲ್ಲ, ಇದು ನೆಕ್ಸ್ಟ್ ಸ್ಟೆಪ್ಪಿಗೇನೂ ಹೋಗ್ತಾ ಇಲ್ಲ, ಒಂಥರ ಸ್ಟಂಟೆಡ್ ಗ್ರೋತ್ ಅಂತ ಹೇಳ್ತೀವಲ್ಲ, ಎಲ್ಲಿಗೋ ಅಲ್ಲಿಗೆ ನಿಂತೋಗಿದೆ, ಏನೂ ಆಗ್ತಾ ಇಲ್ಲ ಅನ್ನೋ ಒಂದು ಬೇಜಾರನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಹಾಗಾಗಿ ಒಂದು ರೀತಿಯಾದ ಒಂದು ಲೋನ್ಲಿನೆಸ್ ಕೂಡ ಇಲ್ಲಿ ಇದೆ ಅಂತ ನಾನು ಇಲ್ಲಿ ನೋಡ್ತಾ ಇದ್ದೀನಿ, ಒಂದು ರೀತಿಯಾದಂತಹ ಲೋನ್ಲಿನೆಸ್. ಓಕೆ, ಯಾಕೋ ನಿಮ್ಮನ್ನು ಒಂದು ಕಡೆಗಾಣಿಸದ ಹಾಗೆ ನಿಮಗೆ ಅನಿಸಿದೆ. ಇದು ನಾನು ಹೇಳ್ತಾ ಇರೋದು ನವೆಂಬರ್ ತಿಂಗಳದು ಇಲ್ಲಿವರೆಗೂ. ಓಕೆ, ಒಂದು ರೀತಿಯಾಗಿ ಎಲ್ಲೋ ಒಂದು ಕಾರ್ನರ್ ಮಾಡ್ದಂಗೆ ಅನಿಸ್ತಾ ಇದೆ, ಒಂದು ಕಡೆಗಣಿಸ್ದಂಗೆ ನಿಮಗೆ ಅನಿಸ್ತಾ ಇದೆ. ಒಂದೊಂದು ಸಲ ನಿಮಗೆ ಅದು ಕಂಟ್ರೋಲ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಒಂದು ರೀತಿಯಾಗಿ ಅದನ್ನು ಒಂದು ಕೋಪ ಬರುತ್ತೆ, ಕಂಟ್ರೋಲ್ ಮಾಡೋಕ್ಕೆ ಕಷ್ಟ ಆಗತ್ತೆ. ಆದರೂ ನೀವು ಕಂಟ್ರೋಲ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಅದನ್ನು ಒಂದು ರೀತಿಯಾಗಿ ಲೈಫಲ್ಲಿ ನಿಮ್ದು ಏನು ನಡೀತಾ ಇದೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ಆ ಕಂಟ್ರೋಲ್ ಮಾಡೋದನ್ನು ನೀವು ಕಲ್ತಿದ್ದೀರಾ, ಅದು ಒಂದು ನಿಮಗೆ ಒಂದು ಪಾಠವಾಗಿದೆ. ಕಂಟ್ರೋಲ್ ಮಾಡೋದನ್ನು ನೀವು ಕಲ್ತಿದ್ದೀರಾ, ಮತ್ತು ಸರಿದೂಗಿಸೋದನ್ನು ಹೇಗೋ ಒಂದು ಬ್ಯಾಲೆನ್ಸ್ ಮಾಡೋದನ್ನು ಕಲ್ತಿದ್ದೀರಾ, ತುಂಬ ತಾಳ್ಮೆಯನ್ನು ನೀವು ಕಲ್ತಿದ್ದೀರಾ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಏನೇನೋ ಆಗ್ತಾ ಇದೆ ನಿಮ್ಮ ಲೈಫಲ್ಲಿ. ಒಂದೊಂದು ಸಲ ಲೋನ್ಲಿನೆಸ್ ನೋಡ್ತಾ ಇದ್ದೀನಿ, ಒಂದೊಂದು ಸಲ ಅದು ಯಾರು ನಿಮ್ಮನ್ನ ಒಂದು ಕೇರ್ ಮಾಡ್ತಾ ಇಲ್ಲ, ಒಂದು ರೀತಿಯಾಗಿ ಎಲ್ಲೋ ಎಲ್ಲರೂ ಇದ್ರೂ ಕೂಡ ಒಂದೊಂದು ಸಲ ನಮಗೆ ಲೋನ್ಲಿನೆಸ್ ಫೀಲ್ ಆಗುತ್ತಲ್ಲ, ಆ ರೀತಿಯಾಗಿ ನಿಮಗೆ ಅನ್ನಿಸ್ತಾ ಇದೆ. ಆದ್ರೂ ಕೂಡ ಒಂದು ರೀತಿಯಾಗಿ ನೀವು ಕಂಟ್ರೋಲ್ ಮಾಡ್ತಾ ಇರೋದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ತುಂಬ ಪೇಷನ್ಸ್ ಇದು ನಿಮಗೆ ಕಲಿಸ್ಕೊಟ್ಟಿದೆ, ತುಂಬ ತಾಳ್ಮೆಯನ್ನು ಕಲಿಸ್ಕೊಟ್ಟಿದೆ, ಮತ್ತು ಇದು ಕಂಟ್ರೋಲ್ ಮಾಡೋದು ಹೇಗೆ ಅಂತ ಕಲಿಸ್ಕೊಟ್ಟಿದೆ, ಬ್ಯಾಲೆನ್ಸ್ ಮಾಡೋದನ್ನು ಇದು ಕಲಿಸ್ಕೊಟ್ಟಿದೆ. ಇದನ್ನು ನಾನು ನವೆಂಬರ್ ತಿಂಗಳಲ್ಲಿ ಇದುವರೆಗೂ ನಡೀತಾ ಇರೋದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಹಾಗಾದರೆ ಡಿಸೆಂಬರ್ನಲ್ಲಿ ಏನು ಅಂತ ಫಸ್ಟು ಮೊದಲನೇದಾಗಿ ನಾನು ಆಲ್ರೆಡಿ ಹೇಳಿದೆ, ಒಂದು ಚೇಂಜಸ್ ಆಗುವಂಥ ಒಂದು ಅಟ್ಲೀಸ್ಟ್ ಒಂದು ಶುರು ಆಗತ್ತೆ ಅಂತ ಹೇಳಿ. ಓಕೆ, ಸೊ ಇಲ್ಲಿ ನಾನು ನೋಡ್ತಾ ಇರೋವಂಥದ್ದು ಒಂದು ದಿಟ್ಟ ನಿರ್ಧಾರವನ್ನು ನೀವು ಮಾಡ್ತಾ ಇದ್ದೀರಾ. ಇದು ಚಾರಿಯಟ್ ಅಂತ ಅಂದರೆ, ಚಾರಿಯಟ್ ಅಂದರೆ ಒಂದು ಏನು ಹೇಳ್ತಾರೆ ಅದಕ್ಕೆ, ಚಾರಿಯಟ್ಗೆ ತೇರು. ಓಕೆ, ಚಾರಿಯಟ್ ಅಂದರೆ ತೇರು. ಸೊ ಇಲ್ಲಿ ನಾನು ನೋಡ್ತಾ ಇರೋವಂಥದ್ದು ಆ ಒಂದು ಚೇಂಜಸ್ ನಾವು ಮಾಡಲೇಬೇಕು ಅನ್ನೋ ಒಂದು ದಿಟ್ಟ ನಿರ್ಧಾರವನ್ನು ನೀವಿಲ್ಲಿ ತಗೊಳ್ತಾ ಇದ್ದೀರಾ. ಮುಂಚೆ ಒಂಥರ ನಾನು ಹೇಳಿದ್ನಲ್ಲ, ಮಾಡಲೋ ಬೇಡವೋ ಥರ ಇದ್ದಿದ್ದನ್ನು ಡಿಸೆಂಬರ್ ತಿಂಗಳಲ್ಲಿ ಅದನ್ನು ಕೆಲವೊಂದನ್ನು ನೀವು ಬಿಟ್ಟು ಮುಂದಕ್ಕೆ ಹೋಗೋದಕ್ಕೆ ಪ್ರಯತ್ನ ಪಡ್ತೀರಾ ಅನ್ನೋದನ್ನು ನಾನು ನೋಡ್ತಾ ಇದ್ದೀನಿ. ಆ ಸ್ಟ್ರಾಂಗ್ will ಪವರ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಒಂದು ಸ್ಟ್ರಾಂಗ್ will ಪವರ್ನ ನೋಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಇಲ್ಲಿ ಒಂದು ಹೊಸದಾದ, ಇದುವರೆಗೂ ಆಗಿರೋದು ಸಾಕು, ನನ್ನ ಜೀವನ ಹೊಸದಾಗಿ ಶುರುವಾಗಬೇಕು, ಒಂದು ನಾನು ಒಂದು ಖುಷಿಯಾಗಿರಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ನೀವು ಬರ್ತಾ ಇರೋದನ್ನು ನಾನು ನೋಡ್ತಾ ಇದ್ದೀನಿ. ಎಲ್ಲೋ ನಿಮಗೆ ತುಂಬ ಲೋನ್ಲಿನೆಸ್ ಫೀಲ್ ಆಗ್ತಾ ಇದೆ ಅಟ್ಲೀಸ್ಟ್, ಯಾಕೆಂದರೆ ನಾವು ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಸೊ ಅಟ್ಲೀಸ್ಟ್ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಬೇಕು, ನಾನು ಖುಷಿಯಾಗಿರಬೇಕು, ಒಂದು ಹೊಸತನವನ್ನು ತರಬೇಕು ನನ್ನ ಜೀವನದಲ್ಲಿ ಅನ್ನೋ ಒಂದು ಡಿಸಿಷನ್ನ ಮಾಡ್ತಾ ಇರೋದನ್ನು ನಾನು ನೋಡ್ತಾ ಇದ್ದೀನಿ. ಸೊ ಈ ಒಂದು ಡಿಸಿಷನ್ಗೆ ಕೆಲವೊಂದು ಸಲ ನಿಮಗೆ ಯಾರೊಬ್ಬರು ಯಾರ್ದಾರು ನಿಮಗಿಂತ ಒಬ್ಬ ಸೀನಿಯರ್ ಇರ್ಬೋದು, ಅಥವಾ ನಿಮಗಿಂತ ವಯಸ್ಸಿನಲ್ಲಿ ದೊಡ್ಡೋರು ಇರ್ಬೋದು. ಸೊ ಅವರು ಒಂದು ನಿಮಗೆ ಸಲಹೆ ಕೊಡ್ಬೋದು, ಹೆಲ್ಪ್ ಮಾಡ್ಬೋದು. ಅವ್ರ ಹತ್ರ ನೀವು ಹೇಳ್ಕೊಂಡ್ರೆ ಅವರು ನಿಮಗೆ ಇದ್ರ ಬಗ್ಗೆ ಒಂದು ಸಜೆಷನ್ನ ಕೊಡ್ಬೋದು, ನಿಮ್ಗೆ ಗೈಡ್ ಮಾಡ್ಬೋದು, ಹೆಲ್ಪ್ ಮಾಡ್ಬೋದು ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಬಟ್ ಇಲ್ಲಿ ಒಟ್ಟಿನಲ್ಲಿ ಒಂದು ಸತ್ಯ ಏನು ಅಂತ ಅಂದರೆ, ಆ ದೃಢ ನಿರ್ಧಾರವನ್ನು ನೀವು ಮಾಡ್ತಾ ಇರೋದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಒಂದು ಇದು ಇಲ್ಲಿವರೆಗೂ ಆಗಿರೋದು ಸಾಕು, ನಾನು ಚೇಂಜ್ ಆಗಬೇಕು ಅನ್ನೋ ಒಂದು ದೃಢ ನಿರ್ಧಾರವನ್ನು ಮಾಡ್ತಾ ಇರೋದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಅದಕ್ಕಾಗಿ ನೀವು ಎಷ್ಟು ದಿವಸ ಏನೋ ಒಂಥರ ಒಂದು ರೀತಿಯಾಗಿ ನಿಮಗೆ ಮನಸ್ಸಲ್ಲಿ ಒಂದು ಹೆದರಿಕೆ ಇತ್ತು, ಚೇಂಜ್ ಆಗೋದಕ್ಕೆ ಒಂಥರ ಅದನ್ನು ತೋರಿಸ್ಕೊಳ್ದೇ ಇದ್ರೂ ಕೂಡ ಚೇಂಜ್ ಆಗೋದಕ್ಕೆ ಮನಸ್ಸಲ್ಲಿ ಒಂದು ರೀತಿಯಾದಂತಹ ಭಯ ಇರತ್ತೆ. ಓಕೆ, ಒಂದೊಂದು ಸಲ ಅದು ನಮ್ಗೆ ಗೊತ್ತಿಲ್ಲದೆ ಇರೋ ಹಾಗೆ ಏನೋ ಒಂದು ಬ್ಲಾಕ್ ಇರತ್ತೆ, ನಮ್ಮ ಮನಸ್ಸಲ್ಲಿ ಬ್ಲಾಕ್ ಇರತ್ತೆ. ಸೊ ಅದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಏನೋ ಒಂದು ಭಯ ಇತ್ತು ನಿಮಗೆ, ಏನೋ ಒಂದು ಕಾತರತೆ ಇತ್ತು, ಮನಸ್ಸಲ್ಲಿ ಒಂದು ಬ್ಲಾಕ್ ಇತ್ತು, ಹೇಗೆ ಚೇಂಜ್ ಆಗೋದಪ್ಪ, ಹೇಗೆ ಬದಲಾವಣೆ ಆಗೋದು ಅಂತ ಹೇಳಿ ಒಂಥರ ಒಂದು ಆ್ಯಂಗ್ಸೈಟಿ ಇತ್ತು. ಅದನ್ನು ನಾನಿಲ್ಲಿ ನೋಡ್ತಾ ಇರೋವಂಥದ್ದು, ನಿಮ್ಮ ಮನಸ್ಸು ಏನು ಹೇಳತ್ತೆ, ಯಾರೂ ಇಲ್ಲದೆ ಇದ್ದಾಗ ನಮಗೆ ನಾವೇ ಧೈರ್ಯ ತಂದ್ಕೊಳ್ಬೇಕು. ಈಗ ಯಾರೂ ಇಲ್ಲ ಅಂತ ಅಂದ್ಕೊಳ್ಳಿ, ನಿಮ್ಮ ಜೊತೆಗೆ ಯಾರೂ ಇಲ್ಲ, ಆಲ್ರೆಡಿ ನಿಮ್ಗೆ ಆ ಫೀಲಿಂಗ್ ಇದೆ, ಯಾರೂ ಇಲ್ಲ ಅಂತ ಅಂದ್ಕೊಂಡಾಗ ನಮಗೆ ನಾವೇ ಧೈರ್ಯವನ್ನು ತಂದ್ಕೊಳ್ಬೇಕು, ನಮಗೆ ನಾವೇ ಹೆಜ್ಜೆನ ಮುಂದಕ್ಕೆ ಇಡಬೇಕು, ಯಾರನ್ನು ಹೆಲ್ಪ್ ಮಾಡೋದಿಲ್ಲ ಅಲ್ವಾ? ಸೊ ಅದನ್ನು ನೀವು ಆ ಒಂದು ಪಾಠವನ್ನು ಕಲ್ತಿದ್ದೀರಾ, ಆ ಭಯ ಏನು ನಿಮ್ಮನ್ನ ಕಾಡ್ತಾ ಇತ್ತು ಅದರಿಂದ ಒಂದು ಹೆಜ್ಜೆ ಮುಂದಕ್ಕಿಡೋದಕ್ಕೆ ಪ್ರಯತ್ನ ಪಡ್ತೀರಾ ಅನ್ನೋದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಹೇಗೆ ಅಂತ ಅಂದರೆ, ನಿಮ್ಮ ಸ್ಪಿರಿಚುವಲ್ ಸ್ಟ್ರೆಂತ್ ಅಂತ ಇದೆ. ಸ್ಪಿರಿಚುವಲ್ ಸ್ಟ್ರೆಂತ್ ಅಂತ ಅಂದರೆ ನಿಮ್ಮ ಮನಸ್ಸು, ನಿಮ್ಮ ಒಳ ಮನಸ್ಸು ಒಂದು ವಾಯ್ಸ್ ಇರುತ್ತಲ್ಲ, ಅದು ಹೇಳತ್ತೆ ಏನೂ ಆಗಲ್ಲ, ನಡೀತಿದ್ದು ನಡಿ ಅಂತ ಹೇಳಿ. ಸೊ ನಾನಿರ್ತೀನಿ ನಿಮ್ಮ ಜೊತೆಗೆ, ಅದೇ ನಿಮಗೆ ಒಂದು ಧೈರ್ಯ. ಆ ಧೈರ್ಯದ ಮೇಲೆ ಒಂದು ಚೇಂಜಸ್ ಮಾಡೋದಕ್ಕೆ ನೀವು ಮುಂದಕ್ಕೆ ಬರ್ತಾ ಇದ್ದೀರಾ ಅಂಥೇಳಿ ನಾನು ನೋಡ್ತಾ ಇದ್ದೀನಿ. ಹಾಗಾದರೆ ಅಷ್ಟೇನಾ ಈ ತಿಂಗಳಲ್ಲಿ, ಅಷ್ಟೇನಾ ಅಂತ ಅಂದರೆ, ಕೊನೆಯದಾಗಿ ಒಂದು ಒಳ್ಳೆಯ ಸುದ್ದಿ ಏನು ಅಂತ ಅಂದರೆ, ಪ್ರೀತಿಯ ವಿಚಾರದಲ್ಲಿ, ಓಕೆ, ಪ್ರೀತಿಯ ವಿಚಾರದಲ್ಲಿ ಒಂದು ಒಳ್ಳೆಯ ಸುದ್ದಿ ಇದೆ. ಯಾವುದೋ ಒಂದು ಹೇಗೋ ಒಂದು ನೀವು ಆಗಲ್ಲ ಅಂತ ಅಂದ್ಕೊಳ್ತಾ ಇರೋವಂಥದ್ದು ಒಂದು ಪ್ರೀತಿ ಶುರುವಾಗಬಹುದು, ಆ ಒಂದು ಚಾನ್ಸ್ ಇದೆ ಅಂತ ಹೇಳಿ ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಇದಾಗಲ್ಲಪ್ಪ, ಇದು ನಮ್ಗೆ ಆಗೋದಿಲ್ಲ, ಇದು ಸರಿ ಬರೋದಿಲ್ಲ ಅಂತ ಹೇಳಿ ನೀವು ಯಾವುದೋ ಒಂದು ಸೈಡ್ಗೆ ಇಟ್ಟಿರೋದು ಎಲ್ಲೋ ಒಂದು ಕಡೆ ಅದು ಮತ್ತೆ ಶುರು ಪುನರಾರಂಭನ ಗೊತ್ತಿಲ್ಲ. ಸೊ ಅದು ಮತ್ತೆ ಶುರುವಾಗೋದಕ್ಕೆ ಒಂದು ಚಾನ್ಸ್ ಇದೆ ಅಂತ ಕೂಡ ನಾನು ನೋಡ್ತಾ ಇದ್ದೀನಿ. ಹೇಗೋ ಒಂದು ಇದನ್ನು ನಾನು ಇಲ್ಲಿ ನೋಡ್ತಾ ಇರೋಂಥದ್ದು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀವಿ. ಮ್ಯಾನಿಫೆಸ್ಟೇಷನ್ ಅಂತ ಅಂದರೆ ನಮಗೇನಾದರೂ ಬೇಕಾದರೆ ಲೈಫಲ್ಲಿ ಅದನ್ನು ನಾವು ಪದೇ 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 ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ, ಅದರ ಕಡೆಗೆ ಕೆಲಸ ಮಾಡ್ತೀವಿ, ಅದನ್ನು ನಾವು ಒಂದು ರೀತಿಯಾದಂತಹ ಬೇಡ್ಕೊಳ್ತೀವಿ, ಅದಾಗಬೇಕು, ನನಗಾಗಬೇಕು, ಅದು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀವಿ. ಓಕೆ, ಸೊ ಅದನ್ನು ನೀವು ಮ್ಯಾನಿಫೆಸ್ಟೇಷನ್ ನೀವು ಏನು ಮನಸ್ಸಲ್ಲಿ ಮಾಡ್ಕೊಳ್ತಾ ಇದ್ರಿ ಅದು ಒಂದು ರೀತಿಯಾಗಿ ಅದು ಶುರುವಾಗತ್ತೆ.
ಓಕೆ, ಅದು ನಿಮ್ಮ ಮನಸ್ಸಲ್ಲಿ ನೀವೇನು ಕೇಳ್ಕೊಳ್ತಾ ಇದ್ರಿ ಅದು ಒಂದು ರೀತಿಯಾಗಿ ಶುರು ಆಗುತ್ತೆ. ಅದು ಪ್ರೀತಿಗೆ ಕೂಡ ಸಂಬಂಧಪಟ್ಟಿದ್ದಿರಬಹುದು. ಲವ್ ಬಿಗಿನ್ಸ್ ಅಂತ ಇಲ್ಲಿ ಇದೆ. ಓಕೆ, ಒಂದು ಕಾರ್ಡ್ ಇದೆ, ಲವ್ ಬಿಗಿನ್ಸ್ ಅಂದರೆ ಪ್ರೀತಿ ಶುರುವಾಗತ್ತೆ, ಹುಟ್ಟುಕೊಳ್ಳತ್ತೆ ಅಂತ ಹೇಳಿ. ಸೊ ಎಲ್ಲೋ ಒಂದು ಕಡೆ ಅದು ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೋ ಏನೋ, ಅದು ನಿಮಗೆ ಒಂದು ರೀತಿಯಾಗಿ ಬ್ಲೆಸ್ಸಿಂಗ್ ಥರ ಅದು ಬರ್ತಾ ಇದೆ ಅಂತ ಕೂಡ ನಾನಿಲ್ಲಿ ನಿಮಗೆ ಹೇಳ್ಬೋದು. ಸೊ ಇದು ಓವರಾಲ್ ಮೀನರಾಶಿಗೆ, ಪೈಸಸ್ಗೆ ಇರುವಂತಹ ಒಂದು ರೀಡಿಂಗ್. ಓಕೆ, ಒಟ್ಟಿನಲ್ಲಿ ಇದು ಚೆನ್ನಾಗಿದೆ. ಭಾಳಷ್ಟು ಚೇಂಜಸ್ ಆಗೋದನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ಶುರು ಅಷ್ಟೆ. ಓಕೆ, ಸೊ ನಿಮ್ಮ ಗುರಿ ಏನಿದ್ರೂ ಮುಂದಕ್ಕೆ, ಇನ್ನು ನೆಕ್ಸ್ಟ್ ಇಯರ್ಗೆ. ಓಕೆ, ಬಟ್ ಇವಾಗ ನೀವು ಅದರ ಕಡೆಗೆ ಒಂದು ಹೆಜ್ಜೆ ಇಡ್ತಾ ಇರೋದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ನಿಮಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಈ ಒಂದು ರೀಡಿಂಗ್ನ ನಾನು ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಓಕೆ, ಇಷ್ಟೊತ್ತು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.